ಇವತ್ತು ನಮ್ಮ ಬಿ ಜೆ ಪಿ ಪಕ್ಷಕ್ಕೆ ಮತ್ತು Yathnal ಜಿಯವರ ಮತ್ತು ಅರವಿಂದ ಲಿಂಬಾವಳಿಯವರ ಮತ್ತು ರಮೇಶ್ ಅಣ್ಣವರ, ಸಿದ್ದೇಶ್ ಅಣ್ಣವರ ಮತ್ತು ಎಂಟೈರ್ ಟೀಮ್ ಆಫ್ ವಕ್ಫ್ ಬೋರ್ಡಲ್ಲಿ ನಮಗೇನು ಇವತ್ತು ಯಶಸ್ಸು ಭಾಳ ದೊಡ್ಡ ಮಟ್ಟಕ್ಕೆ ಸಿಕ್ಕಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಮೊದಲನೇದಾಗಿ ನಮ್ಮ ಎಂಟೈರ್ ಸ್ಟೇಟ್ ಮೀಡಿಯಾಕ್ಕೆ, ಪ್ರಿಂಟ್ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಮತ್ತು ನ್ಯಾಷನಲ್ ಪ್ರಿಂಟ್ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಮಾರ್ಗದರ್ಶನ ಮಾಡಿದ್ದಕ್ಕೆ, ಸಹಕಾರ ಕೊಟ್ಟಿದ್ದಕ್ಕೆ ಮತ್ತು ಎಲ್ಲ ರಾಜ್ಯದ ನಾವು ಯಾವ ಜಿಲ್ಲೆಗಳಲ್ಲಿ ನಾವು ಟೂರ್ ಮಾಡಿದ್ವಿ, ನಮ್ಮ ರೈತರುಗಳಿಗೆ ಮನವಿ ಮಾಡ್ಕೊಂಡಿದ್ವಿ, ನಮ್ಮ ನಾಯಕರುಗಳಿಗೆ ಮನವಿ ಮಾಡ್ಕೊಂಡಿದ್ವಿ, ಅವರಿಷ್ಟೂ ಸಹಕಾರವನ್ನು ಕೊಟ್ಟುಬಿಟ್ಟು ನಮಗೆ ಮಾರ್ಗದರ್ಶನ ಮಾಡಿ ನಮ್ಮ ವಕ್ಫ್ ಹೋರಾಟಕ್ಕೆ ಯಶಸ್ಸನ್ನು ತಂದುಕೊಡೋ ರೀತಿಯಲ್ಲಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು ಕೂಡ. ಭಾಳ ಯಶಸ್ವಿಯಾಗಿ ವಕ್ಫ್ ಬೋರ್ಡನ್ನು ವಕ್ಫಿನ ವಿಚಾರವಾಗಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಮುಂದೆ ಇಟ್ಟಂಥ ಸಂದರ್ಭದಲ್ಲಿ ಶ್ರೀಯುತ ಶ್ರೀ ನಾಗಲಾಂ ಜಗದಾಂಬಿಕಾ ಪಾಲ್ ಅವರಿಗೆ ಭಾಳ ನಮ್ಮ ಕರ್ನಾಟಕವನ್ನು ಭಾಳ ಪ್ರಶಂಸೆಯಿಂದ, ಅದರಲ್ಲೂ ವಿಶೇಷವಾಗಿ ನಮ್ಮ ಪಾರ್ಲಿಮೆಂಟರಿ ಆ್ಯಂಡ್ ಮೈನಾರಿಟೀಸ್ ಮಿನಿಸ್ಟರ್ ಶ್ರೀಯುತ ಕಿರಣ್ ರಿಜಿಜು ಅವರು ನಮ್ಮ ಜೊತೆಗಿದ್ದುಬಿಟ್ಟು ಅವರು ಸುಮಾರಷ್ಟು ಕಾಲ ನಮ್ಮ ಪ್ರಹ್ಲಾದ್ ಜೋಶಿಜಿ ಅವರು, ರಾಜನಾಥ್ ಸಿಂಗ್ಜಿ ಅವರು ಮತ್ತು ನಮ್ಮ ಪಕ್ಷದ ಅನೇಕ ವರಿಷ್ಠರು ಇದ್ರ ಬಗ್ಗೆ ವರಿಷ್ಠರವರು ಎಲ್ಲರೂ ಕೂಡ ಇದಕ್ಕೆ ಮಾರ್ಗದರ್ಶನ ಮಾಡಿದರು. ಮತ್ತು ಕಮಿಟಿ ಮೆಂಬರ್ಸು ನಮಗೆ ತೇಜಸ್ವಿ ಸೂರ್ಯರವರು, ಎಂ ಪಿ ಅವರು, ಅವರು ಕೂಡ ನಮಗೆ ಇದರಲ್ಲಿ ಭಾಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು. ನಿನ್ನೆ ಶ್ರೀಯುತ ಜಗದಾಂಬಿಕಾ ಪಾಲ್ ಅವರು ತಮ್ಮ ವರದಿಯನ್ನು ಅಂತಿಮಗೊಳಿಸ್ಬಿಟ್ಟು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯಿಂದ ಮಾನ್ಯ ಕೇಂದ್ರ ಸಚಿವರಿಗೆ ನಿನ್ನೆ, ಪ್ರಧಾನಮಂತ್ರಿಗಳಿಗೆ ಮತ್ತು ಅಮಿತ್ ಶಾಜಿ ಅವರಿಗೆ ನಿನ್ನೆ ಪ್ರೆಸೆಂಟೇಷನ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ. ಓಂ ಬಿರ್ಲಾ ಅವರಿಗೆ, ಓಂ ಬಿರ್ಲಾ ಸ್ಪೀಕರ್ ಅವರಿಗೆ ಪ್ರೆಸೆಂಟೇಷನನ್ನು ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದ್ರ ಜೊತೆಗೆ ವಿಶೇಷವಾಗಿ ಕರ್ನಾಟಕದಲ್ಲಿ ನಾವು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಸಂಘಗಳು, ಸಂಘಟನೆ, ನಮ್ಮ ಹಿಂದೂ ಹೋರಾಟ ಸಂಘಗಳು, ಬಜರಂಗ ದಳದವರು, ವಿ ಎಚ್ ಪಿನವರು ಮತ್ತು ಕರ್ನಾ ಕರ್ನಾಟಕ ರೈತ ಸಂಘದವರು, ಕನ್ನಡ ಸಂಘದವರು, ಅನೇಕ ಅನೇಕ ಸಂಘಗಳು ನಮಗೆ ಸಹಕಾರ ಕೊಟ್ಟಿದ್ವು. ಮತ್ತು ಎಲ್ಲ ಪಕ್ಷದವರು, ಅನೇಕ ಮುಖಂಡರುಗಳು ಪಕ್ಷಾತೀತವಾಗೂ ಕೂಡ ಬಂದ್ಬಿಟ್ಟು ನಮಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಸಂದರ್ಭಗಳು ಕೂಡ ಇದ್ದವು. ಹಾಗಾಗಿ ಇದನ್ನೆಲ್ಲದನ್ನೂ ಕೂಡ ರೆಕಾರ್ಡ್ಸ್ ತಗೊಂಡು ಹೋಗ್ಬಿಟ್ಟು ಜಗದಾಂಬಿಕಾ ಪಾಲ್ ಅವ್ರ ಮುಂದೆ ನಾವು ಇಟ್ಟಂಥ ಸಂದರ್ಭದಲ್ಲಿ ಸುಮಾರು ಗಂಟೆಗಳ ಕಾಲ ನಮ್ಮನ್ನು ಪ್ರ ಪ್ರಶಂಸೆ ಹೇಳಿ ಮತ್ತು Karnataka is the role model, we are following your model for the entire nation ಅಂತ ಹೇಳ್ಬಿಟ್ಟು ನಮಗೆ ಪ್ರಶಂಸೆಯನ್ನು ಇಡೀ ತಂಡಕ್ಕೆ ಕೊಟ್ಬಿಟ್ಟು ಅಭಿನಂದನೆಗಳನ್ನು ಕೂಡ ಸಲ್ಲಿಸಿದ್ದಾರೆ. ಮತ್ತು ಎರಡು ಮೂರು ಬಾರಿ ನಮ್ಮನ್ನು ಎಂಟೈರ್ ಪಾರ್ಲಿಮೆಂಟರಿ ಅನೆಕ್ಸಿಗೆ ಕಮಿಟಿ ಮುಂದೆ ಕಳಿಸಿ ಸುಮಾರು ಗಂಟೆಗಳ ಕಾಲ ಪ್ರತಾಪ್ ಸಿಂಹ ಅವರು ಮತ್ತು ನಾನು ಮತ್ತು ನಮ್ಮ ಅರವಿಂದ ಲಿಂಬಾವಳಿಯವರು ಮತ್ತು ಎಲ್ಲ ಹಿರಿಯ ಮುಖಂಡರುಗಳು ಹೋಗಿ ನಮ್ಮನ್ನೆಲ್ಲ ಕರೆಸಿ ಕೂರಿಸಿ ಮಾಡಿದರು. ಹಾಗಾಗಿ ಒಂದು ದೊಡ್ಡ ಒಂದು ಬದಲಾವಣೆಯನ್ನು ವಿಶೇಷವಾಗಿ ನಮ್ಮ ಮುಸ್ಲಿಂ ಮೈನಾರಿಟೀಸ್ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ರಾಜ್ಯ ಮತ್ತು ರಾಷ್ಟ್ರದ ಪ್ರಾಪರ್ಟೀಸ್ಗಳೇನಿದ್ದಾವೆ, ನಮ್ಮ ಹಕ್ಕೇನಿದೆ, ಅದನ್ನು ಮನ್ನಣೆ ಮಾಡದಂಥ ಒಂದು ಕಾನೂನಿನಲ್ಲಿ ಬದಲಾವಣೆಗಳನ್ನ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು. ಆದಷ್ಟು ಬೇಗ ಆ ಬಿಲ್ ಪಾಸ್ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ನಾಳೆ ಬಜೆಟನ್ನು ಮುಗಿಸಿ ಮಂಡನೆ ಮಾಡ್ತಿದ್ದಂಗೆ ಈ ಬಿಲ್ಲನ್ನು ತಗೊಂಡು ರಾಷ್ಟ್ರಕ್ಕೆ ಒಳ್ಳೆಯ ಒಂದು ಸಂದೇಶವನ್ನು ಹೇಗೆ ಆರ್ಟಿಕಲ್ ತ್ರೀ ಸೆವೆಂಟಿಗೆ ಕೊಟ್ಟಿದ್ರು ಮತ್ತು ರಾಮ ಮಂದಿರ ಕಟ್ಟತಕ್ಕಂಥ ಸಂದರ್ಭದಲ್ಲಿ ಕೊಟ್ಟಿದ್ರು, ಅದಕ್ಕಿಂತ ಮುಂಚೆ ಅನೇಕ ಅನೇಕ ಬಿಲ್ಗಳಲ್ಲಿ ಈ ಥರ ಬಂದಂಥ ಸಂದರ್ಭದಲ್ಲಿ, ಕ್ಲಿಷ್ಟಕರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾಳ ಯಶಸ್ವಿಯಾಗಿ ಮೋದಿಜಿಯವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಇದನ್ನು ಮಾಡ್ತಾ ಬಂದಿದೆ. ಹಾಗಾಗಿ ಇಷ್ಟು ವಿಚಾರಗಳನ್ನು ತಮಗೆ ಮೊದಲನೇದಾಗಿ ನಮ್ಮ ಕಡೆಯಿಂದ ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳು.